S I T ಇದೀಗ ಜಯಂತ್ ಮತ್ತೆ ಅಭಿಷೇಕ್ ನನ್ನು ಕೂಡ ಕರೆದು ತನಿಖೆಯನ್ನ ಮಾಡ್ತಾ ಇದ್ದಾರೆ ಅಂತ. ಇನ್ನೂ ಸಾಕಷ್ಟು ಜನ ಯೂಟ್ಯೂಬರ್ಸ್ ಇದ್ದಾರೆ ನಾಗೇಂದ್ರ ಬಾಬು. ನಾವು ಸುಮ್ಮನೆ ಸ್ಕ್ರಾಲ್ ಮಾಡ್ತಾ ಹೋದ್ರೆ ಈ ಸಾವಿರಾರು ಶವಗಳ ಕಥೆಗಳನ್ನ ಪುಂಖಾನುಪುಂಖವಾಗಿ ಹರಡಿರ್ತಕ್ಕಂಥ ಇನ್ನೂ ಸಾಕಷ್ಟು ಜನ ಯೂಟ್ಯೂಬರ್ಸ್ ಇದ್ದಾರೆ. ಸೊ ಎಸ್ I T ಅವ್ರನ್ನೆಲ್ಲ ಕರೆದು ತನಿಖೆ ಮಾಡುತ್ತಾ, ಜಯಂತ್ ಅವ್ರನ್ನ ಎಸ್ಪೆಷಲಿ ಆತನೇ ಈ ಬುರುಡೆಯ ದೆಹಲಿ ಟ್ರಿಪ್ಪು ಮತ್ತು ಇನ್ನುಳಿದ ಹಲವು ವಿಚಾರಗಳ ಮಾಸ್ಟರ್ ಮೈಂಡ್ ಅಂತ ಕೂಡ ಒಂದು ಅನುಮಾನ ಇತ್ತು. ಈಗ ಜಯಂತ್ ಅವ್ರನ್ನು ಕೂಡ ಯಾವೆಲ್ಲ ಆಯಾಮದಲ್ಲಿ ಎಸ್ I T ಪ್ರಶ್ನೆಗಳನ್ನ ಕೇಳ್ತಾ ಇದೆ, ಯಾವೆಲ್ಲ ಆಯಾಮದಲ್ಲಿ ತನಿಖೆ ನಡೆಸ್ತಾ ಇದೆ ನಾಗೇಂದ್ರ ಬಾಬು?
ಶ್ರೀಲಕ್ಷ್ಮಿ ನೋಡಿ, ಬಹಳ ಇಂಪಾರ್ಟೆಂಟ್ ಕ್ವಶನ್ ಈ ಸಂದರ್ಭಕ್ಕೆ. ಯಾಕೆ ಅಂತಂದ್ರೆ ಆ ಪ್ರಮುಖವಾಗಿ ಎರಡು ತಿಂಗಳ ಹಿಂದೆ ಯುನೈಟೆಡ್ ಮೀಡಿಯಾದಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಆಗಿರುತ್ತೆ. ಅದನ್ನ ಅಪ್ಲೋಡ್ ಮಾಡಿದ್ದು ಅಭಿಷೇಕ್. ಆ ಅಭಿಷೇಕ್ ಒಂದು ಬಂಗ್ಲಾ ಗುಡ್ಡಕ್ಕೆ ಹೋಗಿ, ಒಂದು ಪ್ರದೇಶಕ್ಕೆ ಹೋಗಿ ಸುಮಾರು ಗಂಟೆ ಕಾಲ ವಿಡಿಯೋ ಚಿತ್ರೀಕರಣವನ್ನ ಮಾಡಿಕೊಂಡು ಬಂದು ಅದನ್ನ ಅಪ್ಲೋಡ್ ಮಾಡಿರ್ತಾನೆ. ಆ ವಿಡಿಯೋ ಚಿತ್ರೀಕರಣದ ಸಂದರ್ಭದಲ್ಲಿ ಜಯಂತನ್ನ ತೋರಿಸಿಕೊಂಡು ಒಂದು ಪ್ರದೇಶಕ್ಕೆ ಹೋಗಿ, ಅಂದ್ರೆ ಅಜ್ಞಾತ ಸ್ಥಳಕ್ಕೆ ಹೋಗಿ, ಅದು ಯಾವ ಸ್ಥಳ ಅಂತೇಳಿ ಅದನ್ನ ರಿವೀಲ್ ಮಾಡದೆ ಆ ಒಂದು ಜಾಗದಲ್ಲಿ ವಿಡಿಯೋವನ್ನ ಮಾಡ್ತಾ ಇರ್ತಾರೆ. ಸುಮಾರು ಇಪ್ಪತ್ತೆಂಟು ನಿಮಿಷಗಳ ಕಾಲದ ಒಂದು ವಿಡಿಯೋ ಅಪ್ಲೋಡ್ ಆಗಿರುತ್ತೆ. ಆ ವಿಡಿಯೋದ ಕಡೆಯ ಒಂದು ಕಡೆಯ ಒಂದು ವಿಡಿಯೋದಲ್ಲಿ ಒಂದು ವೆಹಿಕಲ್, ಅಂದ್ರೆ ಸಸ್ಪಿಷಿಯಸ್ ಆಗಿ ಸಸ್ಪಿಷಿಯಸ್ ಆಗಿ ಒಂದು ವೆಹಿಕಲ್ ಮೂವ್ಮೆಂಟ್ ಆಗುತ್ತೆ. ಅದು ತಡರಾತ್ರಿ ಆಗಿರುತ್ತೆ. ಆ ಸಂದರ್ಭದಲ್ಲಿ ಜಯಂತನ ಅಭಿಷೇಕ್ ಒಂದು ಪ್ರಶ್ನೆಯನ್ನ ಮಾಡ್ತಾರೆ, ಸಕ್ಸಸ್ ಆಗಿದೆ ಅಲ್ವಾ ಅಂತ ಹೇಳಿ. ಆಗ ಆ ಸಂದರ್ಭದಲ್ಲಿ ಜಯಂತ್, ಹೌದು ಸತ್ಯ ನೋಡಿ, ಈಗ ಬಂತಲ್ಲ, ನಾವು ಇಷ್ಟೊತ್ತವರೆಗೂ ಹುಡುಕಾಡಿದ್ದಕ್ಕೂ ಕೂಡ ಈಗ ಒಂದು ನಮಗೆ ಸಕ್ಸಸ್ ಸಿಕ್ಕಿದೆ, ಯಶಸ್ಸು ಸಿಕ್ಕಿದೆ ಅಲ್ಲ, ಇನ್ನೂ ಒಂದಷ್ಟು ಸಕ್ಸಸ್ ಸಿಗುವಂತ ಕಾಲ ಸನ್ನಿಹಿತವಾಗಿದೆ ಅನ್ನುವ ಮಾತುಗಳನ್ನ ಆಡಿರ್ತಾರೆ. ಇದು ಎಲ್ಲೋ ಒಂದು ಕಡೆ ಆ ಒಂದು ಸ್ಟೇಟ್ಮೆಂಟ್ ಜೊತೆಗೆ ಆ ಒಂದು ವಿಡಿಯೋ ಅಪ್ಲೋಡ್ ಆಗಿರೋದು ಅವರಿಗೆ ಮುಳುವಾಗಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ನೋಡಿ, ಆ ಸಂದರ್ಭದಲ್ಲಿ ಒಂದು ಲೇಟ್ ನೈಟ್ ಅಲ್ಲಿ ಯಾರೊಬ್ರು ಓಡಿ ಹೋಗಿ ಒಂದು ಚೀಲವನ್ನ ತೆಗೆದುಕೊಂಡು ಹೋಗಿ ಕಾರಲ್ಲಿ ಹಾಕ್ತಿರ್ತಾರೆ. ಆ ಸಂದರ್ಭದಲ್ಲಿ ಜಯಂತ್ ಕೂಡ ಅಲ್ಲೇ ಇರ್ತಾನೆ, ಅಭಿಷೇಕ್ ಕೂಡ ಆ ಒಂದು ವಿಡಿಯೋವನ್ನ ಮಾಡ್ತಾ ಇರ್ತಾನೆ. ಆ ವಿಡಿಯೋವನ್ನ ತನ್ನ ಯೂಟ್ಯೂಬ್ ಚಾನೆಲ್ ನಲ್ಲಿ ಅದನ್ನ ಅಪ್ಲೋಡ್ ಕೂಡ ಮಾಡಿದ್ದ. ಹಾಗಾಗಿ ಈ ವಿಚಾರವಾಗಿ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಎಸ್ I T ಮಾಡ್ತಿರಬಹುದು ಅಂತ ಅನಿಸ್ತಾ ಇದೆ. ಬಹಳಷ್ಟು ಅನುಮಾನಗಳು ಕೂಡ ಆ ವಿಡಿಯೋದ ಮೇಲೆ ವ್ಯಕ್ತವಾಗಿತ್ತು. ಮತ್ತೊಂದು ಕಡೆ ಆ ಒಂದು ಭೂಮಿಯಿಂದ ತೆಗಿತಾ ಇರುವಂತಹ ಒಂದು ವಿಡಿಯೋ ಏನಿದೆ, ಮನಾಫ್ ಅಂತ ಹೇಳಿ ಏನು ಕೇರಳ ಮೂಲದ ಒಬ್ಬ ಲಾರಿ ಮಾಲೀಕ ಏನಿದ್ದಾನೆ, ಆತನು ಕೂಡ ತನ್ನ ವಿಡಿಯೋ ಚಾನೆಲ್ ನಲ್ಲಿ ಅಪ್ಲೋಡ್ ಅನ್ನ ಮಾಡಿಕೊಂಡಿದ್ದ. ಹಾಗಾಗಿ ಅದೇ ವಿಚಾರವಾಗಿ ಅವರನ್ನ ವಿಚಾರಣೆಗೊಳಪಡಿಸುವ ಸಲುವಾಗಿ ಅವರನ್ನ ಕರೆಸ್ಕೊಂಡಿರಬಹುದು ಅಂತ ಅನಿಸ್ತದೆ. ಎಸ್, ಡೆಫಿನೆಟ್ಲಿ ಅದೇ ಅನ್ನೋದು ಕೂಡ ಇಲ್ಲಿ ಬಲ್ಲ ಮೂಲಗಳಿಂದ ಸಿಗ್ತಾ ಇರುವಂತ ಮಾಹಿತಿ. ಹಾಗಾದ್ರೆ ಇವರು ಯಾವ ಕಾರಣಕ್ಕೋಸ್ಕರ ಅಲ್ಲಿ ಹೋಗಿ ವಿಡಿಯೋವನ್ನ ಮಾಡ್ತಾ ಇದ್ರು, ಅಲ್ಲಿ ಯಾರೆಲ್ಲ ಜೊತೆಯಲ್ಲಿದ್ರು, ಆ ಬುರುಡೆಯನ್ನ ತೆಗೆಯುವಂತ ಸಂದರ್ಭದಲ್ಲಿ ಯಾರೆಲ್ಲ ಇದ್ರು, ಅಲ್ಲಿ ಏನೆಲ್ಲ ಮಾಡ್ತಾ ಇದ್ರು, ಯಾರೆಲ್ಲ ಸಂಪರ್ಕದಲ್ಲಿದ್ರು, ಇದನ್ನ ವಿಡಿಯೋವನ್ನ ಮಾಡಿಕೊಳ್ಳುವಂತೆ ಸೂಚನೆ ಕೊಟ್ಟಿದ್ದು ಯಾರು? ಈ ರೀತಿಯಾದಂತಹ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಎಸ್ I T ತನಿಖಾ ತಂಡ ಪದೇ ಪದೇ ಮಾಡ್ತಾ ಇರುವಂತ ಹಿನ್ನೆಲೆಯಲ್ಲಿ ಅದಕ್ಕೆ ಉತ್ತರವನ್ನ ಕಂಡುಕೊಳ್ಳುವಂತ ಕೆಲಸವನ್ನ ಎಸ್ I T ತನಿಖಾ ತಂಡ ಮಾಡ್ತಾ ಇದೆ. ಆಗ್ಲೇ ಹೇಳ್ತಾ ಇದ್ದಂತೆ ಅಭಿಷೇಕ್ ಮತ್ತು ಜಯಂತ್, ಅಭಿಷೇಕ್ ನನ್ನ ಮೂರ್ ದಿನದಿಂದ ವಿಚಾರಣೆಗೊಳಪಡಿಸಿರುವಂತಹ ಎಸ್ I T ತನಿಖಾ ತಂಡ ನಿನ್ನೆ ಜಯಂತ್ ತಾನಾಗೆ ಕಚೇರಿಗೆ ಬರ್ತಾನೆ. ಐದು ಗಂಟೆ ಸುಮಾರಿಗೆ ಆತ ಎಸ್ I T ಕಚೇರಿ ಒಳಗಡೆ ಹೋಗಿದಾಗ ಆತನನ್ನು ಕೂಡ ವಿಚಾರಣೆಗೆ ಒಳಪಡಿಸ್ತಾರೆ. ನೋಡಿ, ಜಯಂತ್ ಬಂದಿದ್ದು ಯಾವುದೋ ಒಂದು ಕಾರಣಕ್ಕೋಸ್ಕರ ಅಂತ ಹೇಳ್ತಾರೆ. ಆದ್ರೆ ಎಸ್ I ಟಿನೇ ಕರೆದಿತ್ತಾ ಅಥವಾ ಜಯಂತೆ ಬಂದಿದ್ದ ಗೊತ್ತಿಲ್ಲ. ಆದ್ರೆ ತಡರಾತ್ರಿ ಎರಡೂವರೆವರೆಗೂ ಕೂಡ ಜಯಂತ್ನ ವಿಚಾರಣೆ ನಡೆಸಿ ವಿಚಾರಣೆ ಮುಕ್ತಾಯ ಆಗಿದೆ. ಮತ್ತೆ ನೀವು ಬೆಳಗ್ಗೆ ಬರಬೇಕು ಅಂತ ಹೇಳಿ ಆತನಿಗೆ ಸೂಚನೆ ಕೊಟ್ಟಾಗ ಜಯಂತ್ ಇಲ್ಲ, ನಾನು ತುಂಬಾ ದೂರ ಹೋಗಿ ಬರಬೇಕು, ನಾನು ಹೋಗೋದಿಲ್ಲ, ಇಲ್ಲೇ ಮಲ್ಕೊಂಡಿದ್ದು ಬೆಳಗ್ಗೆ ವಿಚಾರಣೆಗೆ ಹಾಜರಾಗ್ತೀನಿ ಅಂತೇಳಿ ಆತನೇ ತಿಳಿಸಿರುವಂತ ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ಬೆಳಗ್ಗೆಯಿಂದ ಇಲ್ಲೇ ಎಸ್ I T ಕಚೇರಿಯಲ್ಲೇ ಅಭಿಷೇಕ್ ಜಯಂತಿ ಇದ್ದಂತ ಹಿನ್ನೆಲೆಯಲ್ಲಿ ಮತ್ತೆ ಬೆಳಗ್ಗೆಯಿಂದ ವಿಚಾರಣೆಗೆ ಒಳಪಡಿಸಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಇನ್ನು ಮಟ್ಟಣ್ಣ ಅವರಿಗೆ ನಿನ್ನೆಯೇ ಬರಬೇಕು ಅಂತ ಹೇಳಿ ಸೂಚನೆಯನ್ನ ಕೊಟ್ಟಿದ್ರು. ಹಾಗಾಗಿ ಇವತ್ತು ಬೆಂಗಳೂರಿನಲ್ಲಿ ನೆನೆ ಗಿರೀಶ್ ಲೋಕನಾಥ್ ಮಟ್ಟಣ್ಣವರು ಬೆಂಗಳೂರಲ್ಲಿದ್ರು, ಸಮೀರ್ ನಿವಾಸದಲ್ಲಿದ್ರು, ಸಮೀರ್ನ ಜೊತೆಯಲ್ಲೇ ಇದ್ರು. ಅದಾದ ಬಳಿಕ ಸಮೀರನ್ನ ಕರ್ಕೊಂಡು ಕಾರಲ್ಲಿ ಹೋದ್ರು. ಇವತ್ತು ಬೆಳಗ್ಗೆ ಬರ್ತಾರಾ ಇಲ್ವಾ ಅನ್ನುವ ಕುತೂಹಲ ಕೂಡ ಇತ್ತು. ಯಾಕಂದ್ರೆ ನಿನ್ನೆ ಎಸ್ I T ಕರೆ ಮಾಡಿ ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಸೂಚನೆ ಕೂಡ ಕೊಟ್ಟಂತ ಹಿನ್ನೆಲೆಯಲ್ಲಿ ಇವತ್ತು ಬೆಳಗ್ಗೆ Girish Mattannavar ಕೂಡ ಬಂದಿದ್ದಾರೆ. ಒಂದು ಕಡೆ ಚಿನ್ನಯ್ಯ, ಮತ್ತೊಂದು ಕಡೆ Girish Mattannavar, ಜಯಂತ್, ಅಭಿಷೇಕ್, ನಾಲ್ಕು ಜನ ಇದ್ರೆ ಈಗ ಎಸ್ I T ಮುಖ್ಯಸ್ಥರಾಗಿರುವಂತಹ ಪ್ರಣಬ್ ಮೊಹಂತಿ ಅವರು ಕೂಡ ಒಳಗಡೆ ಇದ್ದು, ಅಧಿಕಾರಿಗಳು ಕೂಡ ಎಸ್ ಪಿಗಳಾಗಿರು ಕೂಡ ಒಳಗಡೆ ಇದ್ದು, ನಾಲ್ಕು ಜನರನ್ನ ಬೇರೆ ಬೇರೆ ಆಯಾಮದಲ್ಲಿ ತನಿಖೆಗೊಳಪಡಿಸಿರುವಂತಹ ಮಾಹಿತಿಗಳೀಗ ಲಭ್ಯವಾಗ್ತಾ ಇದೆ. ಹಾಗಾಗಿ ಇದು ಬೇರೆಯ ಲೆವೆಲ್ಗೆ ಈ ಒಂದು ಎಸ್ I T ತನಿಖೆ ನೆಕ್ಸ್ಟ್ ಲೆವೆಲ್ಗೆ ಹೋಗಿ ಮುಟ್ಟುತ್ತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನವೇ ಬೇಡ. Srilakshmi.
Right, thank you Nagendra Babu ಡೀಟೇಲ್ಸ್ಗಾಗಿ. S I T ಇದೀಗ ಜಯಂತ್ ಮತ್ತೆ ಅಭಿಷೇಕ್ ನನ್ನು ಕೂಡ ಕರೆದು ತನಿಖೆಯನ್ನ ಮಾಡ್ತಾ ಇದ್ದಾರೆ ಅಂತ. ಇನ್ನೂ ಸಾಕಷ್ಟು ಜನ ಯೂಟ್ಯೂಬರ್ಸ್ ಇದ್ದಾರೆ ನಾಗೇಂದ್ರ ಬಾಬು. ನಾವು ಸುಮ್ನೆ ಸ್ಕ್ರಾಲ್ ಮಾಡ್ತಾ ಹೋದ್ರೆ ಈ ಸಾವಿರಾರು ಶವಗಳ ಕಥೆಗಳನ್ನ ಪುಂಖಾನುಪುಂಖವಾಗಿ ಹರಡಿರ್ತಕ್ಕಂಥ ಇನ್ನೂ ಸಾಕಷ್ಟು ಜನ ಯೂಟ್ಯೂಬರ್ಸ್ ಇದ್ದಾರೆ. ಸೊ ಎಸ್ I T ಅವ್ರನ್ನೆಲ್ಲ ಕರೆದು ತನಿಖೆ ಮಾಡುತ್ತಾ, ಜಯಂತ್ ಅವ್ರನ್ನ ಎಸ್ಪೆಷಲಿ ಆತನೇ ಈ ಬುರುಡೆಯ ದೆಹಲಿ ಟ್ರಿಪ್ಪು ಮತ್ತು ಇನ್ನುಳಿದ ಹಲವು ವಿಚಾರಗಳ ಮಾಸ್ಟರ್ ಮೈಂಡ್ ಅಂತ ಕೂಡ ಒಂದು ಅನುಮಾನ ಇತ್ತು. ಈಗ ಜಯಂತ್ ಅವ್ರನ್ನು ಕೂಡ ಯಾವೆಲ್ಲ ಆಯಾಮದಲ್ಲಿ ಎಸ್ I T ಪ್ರಶ್ನೆಗಳನ್ನ ಕೇಳ್ತಾ ಇದೆ, ಯಾವೆಲ್ಲ ಆಯಾಮದಲ್ಲಿ ತನಿಖೆ ನಡೆಸ್ತಾ ಇದೆ ನಾಗೇಂದ್ರ ಬಾಬು?
ಶ್ರೀಲಕ್ಷ್ಮಿ ನೋಡಿ, ಬಹಳ ಇಂಪಾರ್ಟೆಂಟ್ ಕ್ವಶನ್ ಈ ಸಂದರ್ಭಕ್ಕೆ. ಯಾಕೆ ಅಂತಂದ್ರೆ ಆ ಪ್ರಮುಖವಾಗಿ ಎರಡು ತಿಂಗಳ ಹಿಂದೆ ಯುನೈಟೆಡ್ ಮೀಡಿಯಾದಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಆಗಿರುತ್ತೆ. ಅದನ್ನ ಅಪ್ಲೋಡ್ ಮಾಡಿದ್ದು ಅಭಿಷೇಕ್. ಆ ಅಭಿಷೇಕ್ ಒಂದು ಬಂಗ್ಲಾ ಗುಡ್ಡಕ್ಕೆ ಹೋಗಿ, ಒಂದು ಪ್ರದೇಶಕ್ಕೆ ಹೋಗಿ ಸುಮಾರು ಗಂಟೆ ಕಾಲ ವಿಡಿಯೋ ಚಿತ್ರೀಕರಣವನ್ನ ಮಾಡಿಕೊಂಡು ಬಂದು ಅದನ್ನ ಅಪ್ಲೋಡ್ ಮಾಡಿರ್ತಾನೆ. ಆ ವಿಡಿಯೋ ಚಿತ್ರೀಕರಣದ ಸಂದರ್ಭದಲ್ಲಿ ಜಯಂತನ್ನ ತೋರಿಸಿಕೊಂಡು ಒಂದು ಪ್ರದೇಶಕ್ಕೆ ಹೋಗಿ, ಅಂದ್ರೆ ಅಜ್ಞಾತ ಸ್ಥಳಕ್ಕೆ ಹೋಗಿ ಅದು ಯಾವ ಸ್ಥಳ ಅಂತೇಳಿ ಅದನ್ನ ರಿವೀಲ್ ಮಾಡದೆ ಆ ಒಂದು ಜಾಗದಲ್ಲಿ ವಿಡಿಯೋವನ್ನ ಮಾಡ್ತಾ ಇರ್ತಾರೆ. ಸುಮಾರು ಇಪ್ಪತ್ತೆಂಟು ನಿಮಿಷಗಳ ಕಾಲದ ಒಂದು ವಿಡಿಯೋ ಏನ್ ಅಪ್ಲೋಡ್ ಆಗಿರುತ್ತೆ. ಆ ವಿಡಿಯೋದ ಕಡೆಯ ಒಂದು ಕಡೆಯ ಒಂದು ವಿಡಿಯೋದಲ್ಲಿ ಒಂದು ವೆಹಿಕಲ್ ಅಂದ್ರೆ ಸಸ್ಪಿಷಿಯಸ್ ಆಗಿ ಸಸ್ಪಿಷಿಯಸ್ ಆಗಿ ಒಂದು ವೆಹಿಕಲ್ ಮೂವ್ಮೆಂಟ್ ಆಗುತ್ತೆ, ಅದು ತಡರಾತ್ರಿ ಆಗಿರುತ್ತೆ. ಆ ಸಂದರ್ಭದಲ್ಲಿ ಜಯಂತನ ಅಭಿಷೇಕ್ ಒಂದು ಪ್ರಶ್ನೆಯನ್ನ ಮಾಡ್ತಾರೆ, ಸಕ್ಸಸ್ ಆಗಿದೆ ಅಲ್ವಾ ಅಂತ ಹೇಳಿ. ಆಗ ಆ ಸಂದರ್ಭದಲ್ಲಿ ಜಯಂತ್ ಹೌದು ಸತ್ಯ ನೋಡಿ ಈಗ ಬಂತಲ್ಲ, ನಾವು ಇಷ್ಟೊತ್ತರೆಗೂ ಹುಡುಕಾಡಿದ್ದಕ್ಕೂ ಕೂಡ ಈಗ ಒಂದು ನಮಗೆ ಸಕ್ಸಸ್ ಸಿಕ್ಕಿದೆ, ಯಶಸ್ಸು ಸಿಕ್ಕಿದೆ ಅಲ್ಲ, ಇನ್ನೂ ಒಂದಷ್ಟು ಸಕ್ಸಸ್ ಸಿಗುವಂತ ಕಾಲ ಸನ್ನಿಹಿತವಾಗಿದೆ ಅನ್ನುವ ಮಾತುಗಳನ್ನ ಆಡಿರ್ತಾರೆ. ಇದು ಎಲ್ಲೋ ಒಂದು ಕಡೆ ಆ ಒಂದು ಸ್ಟೇಟ್ಮೆಂಟ್ ಜೊತೆಗೆ ಆ ಒಂದು ವಿಡಿಯೋ ಅಪ್ಲೋಡ್ ಆಗಿರೋದು ಅವರಿಗೆ ಮುಳುವಾಗಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ನೋಡಿ, ಆ ಸಂದರ್ಭದಲ್ಲಿ ಒಂದು ಲೇಟ್ ನೈಟ್ ಅಲ್ಲಿ ಯಾರೊಬ್ರು ಓಡಿ ಹೋಗಿ ಒಂದು ಚೀಲವನ್ನ ತೆಗೆದುಕೊಂಡು ಹೋಗಿ ಕಾರಲ್ಲಿ ಹಾಕ್ತಿರ್ತಾರೆ. ಆ ಸಂದರ್ಭದಲ್ಲಿ ಜಯಂತ್ ಕೂಡ ಅಲ್ಲೇ ಇರ್ತಾನೆ, ಅಭಿಷೇಕ್ ಕೂಡ ಆ ಒಂದು ವಿಡಿಯೋವನ್ನ ಮಾಡ್ತಾ ಇರ್ತಾನೆ. ಆ ವಿಡಿಯೋವನ್ನ ತನ್ನ ಯೂಟ್ಯೂಬ್ ಚಾನೆಲ್ ನಲ್ಲಿ ಅದನ್ನ ಅಪ್ಲೋಡ್ ಕೂಡ ಮಾಡಿದ್ದ. ಹಾಗಾಗಿ ಈ ವಿಚಾರವಾಗಿ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಎಸ್ ಐ ಟಿ ಮಾಡ್ತಿರಬಹುದು ಅಂತ ಅನಿಸ್ತಾ ಇದೆ. ಬಹಳಷ್ಟು ಅನುಮಾನಗಳು ಕೂಡ ಆ ವಿಡಿಯೋದ ಮೇಲೆ ವ್ಯಕ್ತವಾಗಿತ್ತು. ಮತ್ತೊಂದು ಕಡೆ ಆ ಒಂದು ಭೂಮಿಯಿಂದ ತೆಗಿತಾ ಇರುವಂತಹ ಒಂದು ವಿಡಿಯೋ ಏನಿದೆ, ಮನಾಫ್ ಅಂತ ಹೇಳಿ ಏನು ಕೇರಳ ಮೂಲದ ಒಬ್ಬ ಲಾರಿ ಮಾಲೀಕ ಏನಿದ್ದಾನೆ, ಆತನು ಕೂಡ ತನ್ನ ವಿಡಿಯೋ ಚಾನೆಲ್ ನಲ್ಲಿ ಅಪ್ಲೋಡ್ ಅನ್ನ ಮಾಡಿಕೊಂಡಿದ್ದ. ಹಾಗಾಗಿ ಅದೇ ವಿಚಾರವಾಗಿ ಅವರನ್ನ ವಿಚಾರಣೆಗೊಳಪಡಿಸುವ ಸಲುವಾಗಿ ಅವರನ್ನ ಕರೆಸ್ಕೊಂಡಿರಬಹುದು ಅಂತ ಅನಿಸ್ತದೆ. ಎಸ್, ಡೆಫಿನೆಟ್ಲಿ ಅದೇ ಅನ್ನೋದು ಕೂಡ ಇಲ್ಲಿ ಬಲ್ಲ ಮೂಲಗಳಿಂದ ಸಿಗ್ತಾ ಇರುವಂತ ಮಾಹಿತಿ. ಹಾಗಾದ್ರೆ ಇವರು ಯಾವ ಕಾರಣಕ್ಕೋಸ್ಕರ ಅಲ್ಲಿ ಹೋಗಿ ವಿಡಿಯೋವನ್ನ ಮಾಡ್ತಾ ಇದ್ರು, ಅಲ್ಲಿ ಯಾರೆಲ್ಲ ಜೊತೆಯಲ್ಲಿದ್ರು, ಆ ಬುರುಡೆಯನ್ನ ತೆಗೆಯುವಂತ ಸಂದರ್ಭದಲ್ಲಿ ಯಾರೆಲ್ಲ ಇದ್ರು, ಅಲ್ಲಿ ಏನೆಲ್ಲ ಮಾಡ್ತಾ ಇದ್ರು, ಯಾರೆಲ್ಲ ಆ ಸಂಪರ್ಕದಲ್ಲಿದ್ರು, ಇದನ್ನ ವಿಡಿಯೋವನ್ನ ಮಾಡಿಕೊಳ್ಳುವಂತೆ ಸೂಚನೆ ಕೊಟ್ಟಿದ್ದು ಯಾರು, ಈ ರೀತಿಯಾದಂತಹ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಎಸ್ ಐ ಟಿ ತನಿಖಾ ತಂಡ ಪದೇ ಪದೇ ಮಾಡ್ತಾ ಇರುವಂತ ಹಿನ್ನೆಲೆಯಲ್ಲಿ ಅದಕ್ಕೆ ಉತ್ತರವನ್ನ ಕಂಡುಕೊಳ್ಳುವಂತ ಕೆಲಸವನ್ನ ಎಸ್ ಐ ಟಿ ತನಿಖಾ ತಂಡ ಮಾಡ್ತಾ ಇದೆ. ಆಗ್ಲೇ ಹೇಳ್ತಾ ಇದ್ದಂತೆ ಅಭಿಷೇಕ್ ಮತ್ತು ಜಯಂತ್, ಅಭಿಷೇಕ್ ನನ್ನ ಮೂರ್ ದಿನದಿಂದ ವಿಚಾರಣೆಗೊಳಪಡಿಸಿರುವಂತಹ ಎಸ್ ಐ ಟಿ ತನಿಖಾ ತಂಡ ನಿನ್ನೆ ಜಯಂತ್ ತಾನಾಗೆ ಕಚೇರಿಗೆ ಬರ್ತಾನೆ. ಐದು ಗಂಟೆ ಸುಮಾರಿಗೆ ಆತ ಎಸ್ ಐ ಟಿ ಕಚೇರಿ ಒಳಗಡೆ ಹೋಗಿದಾಗ ಆತನನ್ನು ಕೂಡ ವಿಚಾರಣೆಗೆ ಒಳಪಡಿಸ್ತಾರೆ. ನೋಡಿ, ಜಯಂತ್ ಬಂದಿದ್ದು ಯಾವುದೋ ಒಂದು ಕಾರಣಕ್ಕೋಸ್ಕರ ಅಂತ ಹೇಳ್ತಾರೆ, ಆದ್ರೆ ಎಸ್ ಐ ಟಿನೇ ಕರೆದಿತ್ತ ಅಥವಾ ಜಯಂತೆ ಬಂದಿದ್ದ ಗೊತ್ತಿಲ್ಲ. ಆದ್ರೆ ತಡರಾತ್ರಿ ಎರಡೂವರೆವರೆಗೂ ಕೂಡ ಜಯಂತ್ನ ವಿಚಾರಣೆ ನಡೆಸಿ ವಿಚಾರಣೆ ಮುಕ್ತಾಯ ಆಗಿದೆ. ಮತ್ತೆ ನೀವು ಬೆಳಗ್ಗೆ ಬರಬೇಕು ಅಂತ ಹೇಳಿ ಆತನಿಗೆ ಸೂಚನೆ ಕೊಟ್ಟಾಗ ಜಯಂತ್ ಇಲ್ಲ, ನಾನು ತುಂಬಾ ದೂರ ಹೋಗಿ ಬರಬೇಕು, ನಾನು ಹೋಗೋದಿಲ್ಲ, ಇಲ್ಲೇ ಮಲ್ಕೊಂಡಿದ್ದು ಬೆಳಗ್ಗೆ ವಿಚಾರಣೆಗೆ ಹಾಜರಾಗ್ತೀನಿ ಅಂತೇಳಿ ಆತನೇ ತಿಳಿಸಿರುವಂತ ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ಬೆಳಗ್ಗೆಯಿಂದ ಇಲ್ಲೇ ಎಸ್ ಐ ಟಿ ಕಚೇರಿಯಲ್ಲೇ ಅಭಿಷೇಕು ಜಯಂತಿ ಇದ್ದಂತ ಹಿನ್ನೆಲೆಯಲ್ಲಿ ಮತ್ತೆ ಬೆಳಗ್ಗೆಯಿಂದ ವಿಚಾರಣೆಗೆ ಒಳಪಡಿಸಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಇನ್ನು ಮಟ್ಟಣ್ಣ ಅವರಿಗೆ ನಿನ್ನೆಯೇ ಬರಬೇಕು ಅಂತ ಹೇಳಿ ಸೂಚನೆಯನ್ನ ಕೊಟ್ಟಿದ್ರು. ಹಾಗಾಗಿ ಇವತ್ತು ಬೆಂಗಳೂರಿನಲ್ಲಿ ನೆನೆ ಗಿರೀಶ್ ಲೋಕನಾಥ್ ಮಟ್ಟಣ್ಣವರು ಬೆಂಗಳೂರಲ್ಲಿದ್ರು, ಸಮೀರ್ ನಿವಾಸದಲ್ಲಿದ್ರು, ಸಮೀರ್ನ ಜೊತೆಯಲ್ಲೇ ಇದ್ರು. ಅದಾದ ಬಳಿಕ ಸಮೀರನ್ನ ಕರ್ಕೊಂಡು ಕಾರಲ್ಲಿ ಹೋದ್ರು. ಇವತ್ತು ಬೆಳಗ್ಗೆ ಬರ್ತಾರಾ ಇಲ್ವಾ ಅನ್ನುವ ಕುತೂಹಲ ಕೂಡ ಇತ್ತು. ಯಾಕಂದ್ರೆ ನಿನ್ನೆ ಎಸ್ I T ಕರೆ ಮಾಡಿ ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಸೂಚನೆ ಕೂಡ ಕೊಟ್ಟಂತ ಹಿನ್ನೆಲೆಯಲ್ಲಿ ಇವತ್ತು ಬೆಳಗ್ಗೆ ಗಿರೀಶ್ ಮಟ್ಟಣ್ಣವರು ಕೂಡ ಬಂದಿದ್ದಾರೆ. ಒಂದು ಕಡೆ ಚಿನ್ನಯ್ಯ, ಮತ್ತೊಂದು ಕಡೆ ಗಿರೀಶ್ ಮಟ್ಟಣ್ಣವರು, ಜಯಂತ್, ಅಭಿಷೇಕ್, ನಾಲ್ಕು ಜನ ಇದ್ರೆ ಈಗ ಎಸ್ I T ಮುಖ್ಯಸ್ಥರಾಗಿರುವಂತಹ ಪ್ರಣಬ್ ಮೊಹಂತಿ ಅವರು ಕೂಡ ಒಳಗಡೆ ಇದ್ದು, ಅಧಿಕಾರಿಗಳು ಕೂಡ ಎಸ್ ಪಿಗಳಾಗಿದ್ರು ಕೂಡ ಒಳಗಡೆ ಇದ್ದು, ನಾಲ್ಕು ಜನರನ್ನ ಬೇರೆ ಬೇರೆ ಆಯಾಮದಲ್ಲಿ ತನಿಖೆಗೊಳಪಡಿಸಿರುವಂತಹ ಮಾಹಿತಿಗಳೀಗ ಲಭ್ಯವಾಗ್ತಾ ಇದೆ. ಹಾಗಾಗಿ ಇದು ಬೇರೆಯ ಲೆವೆಲ್ಗೆ ಈ ಒಂದು ಎಸ್ I T ತನಿಖೆ ನೆಕ್ಸ್ಟ್ ಲೆವೆಲ್ಗೆ ಹೋಗಿ ಮುಟ್ಟುತ್ತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನವೇ ಬೇಡ Srilakshmi.
Right, thank you Nagendra Babu ಡೀಟೇಲ್ಸ್ಗಾಗಿ.